ಧ್ವನಿ ಎತ್ತದವರು ಅಸಹಾಯಕರಾಗಿದ್ರ ನಮಗ್ ಬೇಕಾಗಿಲ್ಲ ಅಂತನ?
ನಮ್ಗೆ ಬೇಕಾ ಸ್ವಾರ್ಥ.
ಹ್ಮ್
ನನಗೆ ನನ್ನ ಪಾಕೆಟ್ಟು ಫುಲ್ ಆಗಬೇಕು, ನನ್ನ ಮನೆ ಚೆನ್ನಾಗಿರಬೇಕು, ನಾನು ಕಾರು ಖರೀದಿ ಮಾಡಬೇಕು, ಮಜಾ ಮಾಡಬೇಕು, ಟ್ರಿಪ್ ಹೋಗ್ಬೇಕು, ಅಮೆರಿಕ ಹೋಗಬೇಕು, branded shirt, branded pant, so ನಾನು ಚೆನ್ನಾಗಿರಬೇಕು
ಹ್ಮ್ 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 ಹ್ಮ್
ಅಷ್ಟೇ. ಬೇರೆಯವರು ಸಹ ಈಗಲೇ ರೋಡಲ್ಲಿ ಸತ್ರ, ಈಗ ಸ್ಲಮ್ ಇಷ್ಟಿದೆ ಬೆಂಗಳೂರಲ್ಲಿ, ಸಾವಿರದ ನಾನ್ನೂರು ಸ್ಲಮ್ ಇದೆ.
ಹ್ಮ್
ಅಲ್ಲಿ ನಲವತ್ತು ಲಕ್ಷ ಜನ ಬಾಳ್ತಾರೆ. ಅವ್ರ ಕೂಲಿ ಏನು, ಅವ್ರು ತಿಂದ್ರ ತಿಂದಿಲ್ವ, ಅವ್ರಿಗೆ ಶೌಚಾಲಯ ಇದೆ,
ಹ್ಮ್. ಹ್ಮ್
ಅವ್ರಿಗೆ ಎಜುಕೇಷನ್ ಇದೆ, ಅವ್ರಿಗೆ ಏನು ಔಷಧಿ, who is bothered
ಹ್ಮ್ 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 ಹ್ಮ್
ಅಲ್ವಾ? ಪಾರ್ಟಿಗಳು ನಡೆಯುತ್ತೆ, ಮತ್ತು ಎಲ್ಲ ಈ ರೋಡಲ್ಲಿ ದೊಡ್ಡ ದೊಡ್ಡ ಜ್ಯುವೆಲರಿ ಶಾಪ್ ಇದೆ, ಶಾಪ್ is full.
ಹ್ಮ್ ಹ್ಮ್ ಹ್ಮ್
Gold ಹತ್ತು ಗ್ರಾಮ್ ಒಂದು ಲಕ್ಷ ಆದ್ರೇನು ಫುಲ್ಲು.
ಹ್ಮ್
ಅಂದರೆ ಸ ಲಕ್ಷಾಂತರ ಜನ ಮಹಿಳೆಯರಿಗೆ ಕಿವಿನಲ್ಲಿನೂ ಒಂದು ಗ್ರಾಮ್ ಚಿನ್ನ ಇರೋದಿಲ್ಲ.
ನಿಜ.
ಸೊ ಇದು ಏನಾಗುತ್ತೆ ಅಂದರೆ we compromise. Only middle class, upper middle class lives, poor class dies.
ಹ್ಮ್
ಇಲ್ಲಿ middle class, below middle class, ಅಲ್ಲಿ ಹುಡುಗಿಯರು ರೇಪ್ ಆಗಿದ್ದಾರೆ, ಕೊಲೆ ಆಗಿದ್ದಾರೆ, ಹೆಣನೂ ಸಿಗ್ತಾ ಇಲ್ಲ.
<laughs> ಹ್ಮ್ ಹ್ಮ್
ಹೆಣ ಸಿಗಿದೆ, ನ್ಯಾಯ ಸಿಗಲಿಲ್ಲ.
ಹ್ಮ್ ಸರ್, ಈಗ ನೀವು ಮಾತಾಡ್ಬೇಕಾದ್ರೆ I know the history ಅಂತ ಹೇಳಿದ್ರಿ. ಆ ಕೇಸ್ಗಳನ್ನು ಇದುವರೆಗೂ ಕೂಡ ಹೊರಗೆ ತರದ ಪ್ರಯತ್ನಗಳು ನಡೆದಿದೆ ಅಂದರೆ ಇನ್ವಾಲ್ವ್ಮೆಂಟ್ ಪೊಲೀಸ್ನವ್ರದ್ದು ಅದನ್ನು ಮುಚ್ಚ ಹಾಕೋದಕ್ಕೆ.
ಪೊಲೀಸ್ನವ್ರದ್ದೇ. ಈಗ ಸೌಜ ಅನನ್ಯ ಭಟ್ ಎಂತ ಮದರು ಸಿ ಬಿ ಐನಲ್ಲಿ ಕೆಲಸ ಮಾಡೋರು ಹೋದ್ರು, ಹೊಡೆದು ಕೈ ಮುರಿದು ಮೂರು ತಿಂಗಳು ಹಾಸ್ಪಿಟ್ಲಲ್ಲಿ ಹಾಕಿದ್ದಾರೆ.
ಹ್ಮ್
Just imagine the might. ಬೆಂಗಳೂರಲ್ಲಿ ನಾವು ಆರಾಮಾಗಿ ಮಾತಾಡ್ತಾ ಇದ್ದೀವಿ. ನಾನು ಯೂನಿಯನ್ ಲೀಡ್ರು.
ಹ್ಮ್
ಎಚ್ ಎ ಎಲ್ಲಿ ನನಗೆ ಡೈಲಿ ಫೋನ್ ಬರೋದು.
ಹ್ಮ್
ಅಲ್ಲಿ ನಾನು ಯೂನಿಯನ್ ಲೀಡ್ರು ಆರ್ಗನೈಸ್ ಮಾಡ್ತಿದ್ದಾಗ ಏನಂದರೆ, ನಾನು contract labour, general manager, supervisor ಹೆಂಡ್ತಿ ಇಲ್ಲ, ಸಂಡೇ ಬನ್ನಿ ಅಂತ ಕರೀತಾರೆ.
ಹ್ಮ್
ಪ್ರೆಸ್ ಮೀಟು ಕೊಟ್ಟಿದ್ದೀನಿ, ಒಬ್ಬನ್ನ ಶೂ ತಗೊಂಡು ಹೊಡೆದಿದ್ದೀನಿ.
ಹ್ಮ್
ಪೌರ ಕಾರ್ಮಿಕರು, ಮಹಿಳೆಯರು, ಮನೆಯಲ್ಲಿ ಹೆಂಡ್ತಿ ಇಲ್ಲ ಬನ್ನಿ ಅಂತಾರೆ.
ಹ್ಮ್ ಹ್ಮ್
ಗಾರ್ಮೆಂಟ್ಸ್
ಹ್ಮ್
ಶಾಪಲ್ಲಿ ಕೆಲಸ ಮಾಡೋ ಹುಡುಗಿಯರು,
ಹ್ಮ್
ಏನು what is the even cinema ಹಾಲಲ್ಲಿ ಇದ್ರ ನಾರ್ಮಲ್, who is bothered?
ಕರೆಕ್ಟ್. ಹ್ಮ್
ಹಾಂ, ಇದೇ ದುಡ್ಡು ಬಂದ ಮೇಲೆ ಈಗ ನಾನು ಹೇಳೋದು ಅಲ್ಲಿ ಈಗ ಶ್ರೀಮಂತರು ಮನೆಯಲ್ಲಿ ಟಿಫನ್ ಅಂದರೆ ಒಂದು ಐದು ಹತ್ತು ವೆರೈಟಿ ಇರುತ್ತೆ, ಲಂಚ್ ಅಂದರೆ ಒಂದು ಇಪ್ಪತ್ತು ವೆರೈಟಿ ಇರುತ್ತೆ, ನೈಟ್ ಡಿನ್ನರ್ ಅಂದರೆ ಮೆನಿ ವೆರೈಟಿ ಇರುತ್ತೆ.
ಹ್ಮ್ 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 ಹ್ಮ್
ಒಂದು ವೆರೈಟಿ ಈ ಮಹಿಳೆಯರು, ಹುಡುಗಿಯರು,
ಹ್ಮ್ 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 ಹ್ಮ್
ವೈನು, ಡೈನು, ವುಮನ್ನು.
ಹ್ಮ್.